ನಮ್ಮ ತಂದೆ ನಮಗೆಲ್ಲರಿಗೂ ಹೇಳಿದಿಷ್ಟ, ಜೀವನದೊಳಗೆ ಎರಡು ಕಡೆ ಹೋಗಬೇಡ್ರಿ. ಒಂದು, ತಪ್ಪು ಮಾಡಿ ಕಳವು ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಬೇಡ್ರಿ. ಇನ್ನೊಂದು, ಎಲ್ಲಿ ಬೇಕು ಏನು ಬೇಕು ತಿಂದಕ ದವಾಖಾನಿಗೆ ಹೋಗಬೇಡ್ರಿ. ನೀವು ನ್ಯಾಯ ಆಡ್ದೆ ನಿಮ್ಮ ನಿಮ್ಮ ನ್ಯಾಯ ಹೆಂಗೆ ಬಗೆಹರಿಸ್ಕೊಳ್ಬೇಕು ಅನ್ನೋದ್ರ ಕಡೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದ್ರು. ರವಿವಾರಕ್ಕೊಮ್ಮೆ ಗರಡಿ ಮನೆಗೆ ಕುಸ್ತಿ ಹೆಂಗೆ ಆಡ್ಬೇಕು ಕರ್ಕೊಂಡು ಹೋಗ್ತಾರೆ. ಎರಡು ವರ್ಷ ನಮ್ಮ ಅಣ್ಣ ಮುಂದಿದ್ನಲ್ಲ, ಎರಡು ವರ್ಷ ಮೊದ್ಲಾರ ಕಲ್ತು ಬಿಡ್ತಿದ್ದೆ ನಾನು. ನಮ್ಮ ತಾಯಿ ಹೇಳ್ತಿದ್ಲು, ಕೆಲಸ ಯಾವುದೂ ಕಡಿಮೆ ಅಲ್ಲ, ಕೈ ಒಡ್ಡಬೇಡ. ನಾ ಹೇಳಿದೆ, ಇಲ್ಲ, ಒಂದು ಬ್ಯಾಳೆನೇ ಮಾಡ್ಬೋದು, ಎಂಟು ಕಾಯಿ ಬಿಡೋದನ್ನ ನೀ ಹಾಳು ಮಾಡ್ತೀನಿ, ನಾ ಮಾಡಂಗಿಲ್ಲ ಅಂದೆ. ನಮ್ಮಿಂದ ಮತ್ತೊಬ್ರಿಗೆ ಉಪಯೋಗ ಬೀಳ್ಬೇಕು ವಿನಃ ನಾವು ಮತ್ತೊಬ್ರಿಗೆ ಹೊರೆ ಆಗಬಾರ್ದು. ಇವತ್ತು ಎಷ್ಟು ಅವಾರ್ಡ್ ಬಂದ್ರೂ ಕೂಡ ನಮ್ಮ ಮಾಸ್ತರ್ ಮೂರು ರೂಪಾಯಿ ಹದಿನೈದು ಪೈಸೆ ತುಂಬಿದ್ದು ನನಗೆ ಇನ್ನೂ ನೆನಪರಿಲ್ಲ. ರೊಕ್ಕ ಮುಟ್ಸೋದಲ್ಲ, ಗುರುದಕ್ಷಿಣ. ನೀವು ಅವನಲ್ಲಿರುವಂಥ ಕಲೆ ಗುರ್ಸಿದ್ರಿ, ಅದಕ್ಕೆ ಅವ್ನು ಫಸ್ಟ್ ಬಂದ. ಮೊದಲನೇದು ಗುರುದಕ್ಷಿಣ ಅಂತ ಕೊಟ್ಟಾನ ವಿನಃ ಅದು ಅಮೌಂಟ್ ರಿಫಂಡೇಬಲ್ ಅಲ್ಲ. ನಾನು ಹುಟ್ಟಿದ್ದು ಬನ್ನಿಕೊಪ್ಪ, ಅಂದರೆ ಶಿರಹಟ್ಟಿ ತಾಲೂಕು, ಈಗ ಗದಗ ಜಿಲ್ಲೆ. ಮೊದಲು dharwad ಜಿಲ್ಲೆನೇ ಇತ್ತು, ಈಗ ಗದಗ ಜಿಲ್ಲೆಯಲ್ಲಿದೆ. ಅಲ್ಲಿ ಹುಟ್ಟಿದೆ. ಹುಟ್ಟಿದ ಮೂರು ತಿಂಗಳಿಗೆ ನಮ್ಮ ತಾಯಿಯವ್ರಿಗೆ ಟೀಚರ್ ಅಂತ ತಿಳ್ಕೊಂಡು ಶಿರಹಟ್ಟಿ ಹೆಣ್ಣು ಮಕ್ಕಳ ಶಾಲೆಗೆ ಅಪಾಯಿಂಟ್ಮೆಂಟ್ ಆಯಿತು. ಹೀಗಾಗಿ ಮೂರು ತಿಂಗಳು ಇದ್ದಾಗನೇ ಶಿರಹಟ್ಟಿಗೆ ಬರಬೇಕಾಯ್ತು. ನನ್ನ ಮೇಲೆ ಇಬ್ಬರು ಅಣ್ಣಂದರು ಮೂರು ಅಕ್ಕಂದರು ಇದ್ದರು. ಬಂದಂಥ ಶಿರಹಟ್ಟಿಯಲ್ಲಿ ಸೆಟ್ ಆದವು. ಆಮೇಲೆ ತಾಯಿಯವರು ತುಂಬ ಎಕ್ಸ್ಟ್ರಾರ್ಡಿನರಿ. ಅವರು ಆರ್ಟು, ಕ್ರಾಫ್ಟು, ಕಲಿಸೋದು, ಕಥೆ, ಹಾಡು ಒಮ್ಮಿಂದ ಒಮ್ಮೆ ಪಾಪ್ಯುಲರ್ ಆದರು. ಅದು ಇಷ್ಟು ಮಕ್ಕಳು ನೋಡ್ಕೊಳ್ಳಿಕ್ಕೆ ಸಮಸ್ಯೆ ಬಂತು. ನಮ್ಮ ತಂದೆಯವ್ರಿಗೆ ಏನಾಯಿತು, ಜಾಬ್ ಇರಲಿಲ್ಲ. ಎಕ್ಸ್ಟ್ರಾರ್ಡಿನರಿ ಅಗ್ರಿಕಲ್ಚರ್ ಮಾಡಿದರು, ಆಮೇಲೆ ವೆಟರ್ನರಿ ಒಳಗೆ ಎಕ್ಸ್ಪರ್ಟ್ ಇದ್ದರು. ಅವ್ರು ಅಪ್ಲೈ ಮಾಡಿದರು, ಆಗಿರಲಿಲ್ಲ. ಊರಾಗ ಏನಾಗಿಬಿಡ್ತೀವ, ಏ ಹೆಂಡ್ತಿ ನೌಕರಿ ಮಾಡ್ತಾಳೆ, ಗಂಡ ಹಂಗಾದ, ನಮ್ಮಲ್ಲಿ ಹಳ್ಳಿಯೊಳಗೊಂದು ಶಿರಹಟ್ಟಿ ಸಮಸ್ಯೆ. ಇಮಿಡಿಯೇಟ್ಲಿ ಅವ್ರು ಹೇಳಿದರು, ನಮ್ಮ ತಾಯಿ ಬಿಡಬಾರ್ದು ಅನ್ನೋದಕ್ಕೆ ದೇಶಪಾಂಡೆ ವಕೀಲರಂತ ಅವ್ರು ಹೇಳಿದರು, ನಿಮ್ಗೇನು ಬರ್ತದೆ, ಎಸ್ ಬರ್ಲಿಕ್ಕೆ ಬರ್ತದೆ, ಇದು ಬರ್ತದೆ, ಈಗ ನಮ್ಮಲ್ಲಿ ಅಸಿಸ್ಟೆಂಟ್ ಅಂತ ಬರ್ರಿ. ಆವಾಗ ಕೇಸ್ ಹ್ಯಾಂಡಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಪ್ರತಿ ದಿವಸ ಲಕ್ಷ್ಮೇಶ್ವರಕ್ಕೆ ಹೋಗ್ತಿದ್ರು ಒಂಬತ್ತು ಗಂಟೆಗೆ, ಕೋರ್ಟ್ ಕೇಸಸ್ ಎಲ್ಲ ಮುಗಿಸ್ಕೊಂಡು ಬರೋರು. ತುಂಬ ಪಾಪ್ಯುಲರ್ ಆಗಿಬಿಟ್ರು. ನೀವು ನ್ಯಾಯ ಆಡ್ದೆ ನಿಮ್ಮ ನಿಮ್ಮ ನ್ಯಾಯ ಹೆಂಗೆ ಬಗೆಹರಿಸ್ಕೊಳ್ಬೇಕು ಅನ್ನೋದ್ರ ಕಡೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದ್ರು. ಇಬ್ಬರು ಅಣ್ಣ ತಮ್ಮಂದಿರು ಇದ್ದೀರಿ, ಒಂದು ಫುಟ್ಟಿನ ಸಲುವಾಗಿ ಹೊಡೆದಾಡಿದ್ರಿ ಅಂದರೆ ಜನ್ಮ ಜನ್ಮಾಂತರವಾಗಿ ನಿಮ್ಮ ಮಕ್ಕಳು ಮರಿ ಮಕ್ಕಳು ಹೊಡೆದಾಡ್ತೀರಿ, ಬೇಡ, ಒಂದು ಫೂಟ್ ಬಿಟ್ಬಿಡಲ್ಲ. ತಮ್ಮ ಗಡತನ ಐತಿ ನೀ ಕೊಡು, ಅಣ್ಣ ಗಡತನ ಐತಿ ನೀ ಕೊಡು, ಈ ಬುದ್ಧಿ ಯಾಕೆ ಬರೋದಿಲ್ಲ? ಇದನ್ನು ನಮ್ಮ ತಂದೆಯವರು ಸಾಕಷ್ಟು ಚೇಂಜಸ್ ಮಾಡಿದ್ರು. ವಕೀಲರು ತುಂಬ ಎಕ್ಸ್ಟ್ರಾರ್ಡಿನರಿ ಇದ್ದರು. ಅವರಂದರು ವೆಂಕಣ್ಣ ಭಾಳ ಶಾಣೆ ಇದ್ದಾನೆ. ಆಮೇಲೆ ಬಂದವರು ಇದ್ರೆ ನಮ್ಗೆ ಹಾಡ್ತಿದ್ರು, ಎಲ್ಲ ಮಾಡ್ತಿದ್ರು. ನಮಗೆ ಸಣ್ಣಂದಿರ್ತಾ ಇದಕ್ಕೆ ಮಲ್ಕಂಬ ಆಡ್ಲಿಕ್ಕೆ ಕರ್ಕೊಂಡು ಹೋಗ್ತಿದ್ರು. ರವಿವಾರಕ್ಕೊಮ್ಮೆ ಗರಡಿ ಮನೆಗೆ ಕುಸ್ತಿ ಹೆಂಗೆ ಆಡ್ಬೇಕು ಕರ್ಕೊಂಡು ಹೋಗ್ತಿದ್ರು. ನಮ್ಮ ತಂದೆ ನಮಗೆಲ್ಲರಿಗೂ ಹೇಳಿದಿಷ್ಟ, ಜೀವನದೊಳಗೆ ಎರಡು ಕಡೆ ಹೋಗಬೇಡ್ರಿ. ಒಂದು, ತಪ್ಪು ಮಾಡಿ ಕಳವು ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಬೇಡ್ರಿ. ಇನ್ನೊಂದು, ಎಲ್ಲಿ ಬೇಕು ಏನು ಬೇಕು ತಿಂದಕ ದವಾಖಾನಿಗೆ ಹೋಗಬೇಡ್ರಿ. ಇವೆರಡು ನೀವು ಮಾಡಲಿಲ್ಲ ಅಂದರೆ ನೀವು ಎಷ್ಟು ಗಳಿಸಿದ್ರೆ ಅದು ಇಷ್ಟೂ ನಿಮ್ಗೆ ಸಾಕಾಗ್ತದೆ.
ಬರೀ ಭಾಳಷ್ಟು ಗಳಿಸಿ ದವಾಖಾನೆಗೆ ಇಡೋದು, ಹೊಡೆದಾಡಿ ಏನೇನೋ ಮಾಡ್ಕಾದು ನೀವು ಅವಕ್ಕೆ ಹಾಳು ಮಾಡಿ ಅವ ಹಾಳು ಮಾಡಿ ಅಲ್ಲ, ಇದನ್ನು ಹೇಳಿದರು. ಆಮೇಲೆ ಎರಡನೇದು, ಹೆಂಗೆ ಆಟ ಆಡಬೇಕು, ಆಡೋ ಒಂದು ಹ್ಯಾಂಗೆ ಇರಬೇಕು, ಆಡ ಆದಮೇಲೆ ಅವ್ನು ಹೆಂಗೆ ಅಪ್ರಿಸಿಯೇಟ್ ಮಾಡಬೇಕು, ಇವನ್ನೆಲ್ಲ ತುಂಬ ಕಲಿಸಿದ್ರು. ಅಂದರೆ ಇದು ನಮಗೆ ಭಾಳಷ್ಟು ವ್ಯಾಲ್ಯೂಯಬಲ್ ಥಿಂಗ್ಸ್. ಆಮೇಲೆ ಶಿರಹಟ್ಟಿ ಒಳಗೆ ನಾವು ಪ್ರೈಮರಿ ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ ಮುಗಿಸಿದ್ರು. ಒಳ್ಳೆ ಟೀಚರ್ ಇದ್ದರು. ಆದರೆ ನಾನು ನಾಲ್ಕನೇ ಇದ್ದಾಗ ನಮ್ಮ ತಂದೆಯವ್ರು ತೀರ್ಕೊಂಡ್ರು. ತೀರ್ಕೊಂಡಾಗ ದೊಡ್ಡ ಸಮಸ್ಯೆ ನಮ್ಮ ತಾಯಿ ಮೇಲೆ ಬಿತ್ತು. ನಾವು ಶಾಲೆ ಒಳಗೆ ಎಲ್ಲರೂ ಫಸ್ಟೇ ಇರ್ತಿದ್ವಿ. ಕಾರಣ ಏನು ಅಂತ ಅನ್ನೋದು ಈಗ ನಾವು ವಿಚಾರ ಮಾಡಿದಾಗ, ಸಾಯಂಕಾಲ ಎಲ್ಲರೂ ಕೂಡಿ ಊಟಕ್ಕೆ ಕೊಡ್ತಿದ್ವಿ. ಊಟ ಕೊಡೋದಕ್ಕಿಂತ ಮೊದಲು ಬಂದ ನಂತರ ಮೊದಲೊಂದು ಭಜನೆ ಇರ್ತಿತ್ತು ಐದು ನಿಮಿಷದ ಮಂಗಳಾರತಿ ಅಂತಿತ್ತು. ಮಂಗಳಾರತಿ ಆದಮೇಲೆ ಪುರೋಚಿ ಅನ್ಬೇಕು. ಪುರೋಚಿ ಅಂದರೆ ಎರಡರ ಮಗ್ಗೆ ಅನ್ಬೇಕು, ಐದರ ಮಗ್ಗೆ ಅನ್ಬೇಕು, ಒಂದು ಕಾಲು ಕಾಲು, ಎರಡು ಕಾಲು ಅರ್ಧ, ಮೂರು ಕಾಲು ಇವೆಲ್ಲ. ಅದು ಮುಗಿದ ಮೇಲೆ ಮಂಗಳಾರತಿ ಆದಮೇಲೆ ಊಟಕ್ಕೆ ಊಟಕ್ಕೆ ಕೂತಾಗ ಕೆಲವು ಸಮಸ್ಯೆಗಳು, ನಿಮ್ಮ ಸಾಲಾಗ ಏನು ಹೇಳಿದ್ರು, ನಿಮ್ಮ ಸಾಲಾಗ ಏನು ಹೇಳಿದ್ರು, ನಿಮ್ಮ ಸಾಲ. ನನಗೆ ಏನಾಗ್ತಿತ್ತು, ಎರಡು ವರ್ಷ ನಮ್ಮ ಅಣ್ಣ ಮುಂದಿದ್ನಲ್ಲ, ಎರಡು ವರ್ಷ ಮೊದಲಾರ ಕಲ್ತು ಬಿಡ್ತಿದ್ದೆ ನಾನು. ಸ್ಕೂಲಿಗೆ ಹೋದಾಗ ನಂಗೆ ರಿವಿಷನ್ ಅನ್ನಿಸ್ಬಿಡ್ತಿರ್ತದೆ. ಇದು ಆ್ಯಕ್ಚುಲಿ ನಮ್ಗೆ ಎಜುಕೇಷನ್ ಸಿಕ್ಕಿದ್ದು. ಆಮೇಲೆ ನಮ್ಮ ಮನೆ ಹತ್ರ ಮಾಸ್ಟರ್ ಇದ್ದರು, ಅವ್ರು ಭಾಳ ತುಂಬ ಪ್ರೀತಿ ಮಾಡ್ತಿದ್ರು. ಆಮೇಲೆ ಚಿತ್ರಗಿತ್ರ ಎಲ್ಲ ಕಲಿಸಿದ್ರು, ನಮ್ಮ ತಾಯಿಯಿಂದ ಕಲ್ತ್ವಿ. ಏನಾರು ಅಂದ್ಕೊಳ್ಳಿ, ಊರಾಗ ಏನಾರ ಇದಾತ ಅಂದ್ಕೊಳ್ಳಿ, ಕರಿ ಅವನ್ನ ಅಂತಿದ್ರು, ಅಲ್ಲಿ ಡೆಕೋರೇಟ್ ಮಾಡೋದು, ಅಪ್ರಿಸಿಯೇಟ್ ಮಾಡ್ತಿದ್ರು. ಈ ರೀತಿ ತುಂಬ ಕಷ್ಟದಲ್ಲಿ ಬಂದ್ರೂ ಕೂಡ ನಮ್ಗೆ ಕಷ್ಟ ಅನ್ನಿಸ್ಲಿಲ್ಲ. ಕಾರಣ ಅಂತಂದ್ರೆ ಜನ ಅಪ್ರಿಸಿಯೇಟ್ ಮಾಡಿದರು, ಶಾಣ್ಯರಿದ್ದಾರಂದರು, ಸೊಕ್ಕಿಲ್ಲ. ಶೇಂಗಾ ಹೊಡಿಲಿಕ್ಕೆ ಹೋಗಿ ಹೋಗ್ಬೇಕು. ನಮ್ಮ ತಾಯಿ ಹೇಳ್ತಿದ್ಲು, ಕೆಲಸ ಯಾವುದೂ ಕಡಿಮೆ ಅಲ್ಲ, ಕೈ ಒಡ್ಡಬೇಡ. ಒಂದು ಕಾಲ್ಪ ಹೊಡೆದ್ರೆ ಒಂದು ಹಣೆ ಕೊಡ್ತಿದ್ರು. ಇದನ್ನೆಲ್ಲ ಕಲಿಸಿದ್ರು. ನಮ್ಮ ಫ್ರೆಂಡ್ ಒಬ್ಬ ಹೇಳಿದ, ಏ ಜೋರು ಹೊಡಿಲಿ, ಎರಡು ಕಾಳು ಆತಂದ್ರೆ ಅವು ಬ್ಯಾಳೆ ಆದ್ರೆ ನಮ್ಗೆ ಕೊಡ್ತಾರೆ, ಅದಕ್ಕೆ ಜೋರು ಹೊಡಿ ಅಂತಿದ್ದ. ನಾ ಹೇಳಿದೆ, ಇಲ್ಲ, ಒಂದು ಬ್ಯಾಳೆ ನೀ ಮಾಡ್ಬೋದು, ಎಂಟು ಕಾಯಿ ಬಿಡೋದನ್ನ ನೀ ಹಾಳು ಮಾಡ್ತೀನಿ, ನಾ ಮಾಡಂಗಿಲ್ಲ ಅಂದೆ. ಅದನ್ನು ಮಾಲಕ ಕೇಳ್ಕೊಂಡ್ರೆ, ಕುತ್ಕೊಂಡಿದ್ರೆ ಮಾಲಕ್ ಕೇಳ್ಕೊಂಡ್ರೆ, ಸಂಜೆ ಮುಂದೆ ಒಂದಿಷ್ಟು ಬ್ಯಾಳೆ ತೊಗೊಂಡು ಬಂದ್ರೆ ನಮ್ಮ ತಾಯಿ ಕೊಡ್ಲಿಕ್ಕೆ. ಏನದು, ನಮ್ಮ ನಮ್ಮ ತಾಯಿ ನನ್ನ ಮೇಲೆ ಸಿಟ್ಟಿಗೆದ್ಲು, ಶೇಂಗಾ ಹೊಡಿಲಿಕ್ಕೆ ಹೋಗಿ ಬ್ಯಾಳೆ ಮಾಡೋಣ, ಅದಕ್ಕೆ ಕಂಪ್ಲೇಂಟ್ ತಂದಾರ ಅಂತ ಅಂದ್ಕೊಳ್ಳಿ. ನಾ ಬಾಯಲ್ಲಿ ಸುರೇಶ್ ಏನು ಬ್ಯಾಳೆ ಅಷ್ಟು ಯಾಕೆ ಮಾಡಿದೆ? ಆಮೇಲೆ ಅವರೇ ಹೇಳಿದ್ರು, ಇಲ್ಲ ಅವ್ನು ಬ್ಯಾಳೆ ಮಾಡಿಲ್ಲ, ಅವ್ನು ಬ್ಯಾಳೆ ಮಾಡಂದ್ರೂ ಮಾಡಿಲ್ಲ, ಅದಕ್ಕೆ ನೀವು ತಾಯಿ ಹೆಂಗೆ ಅವ್ರಿಗೆ ಸಂಸ್ಕಾರ ಕೊಟ್ಟರೆ ನೋಡಕ್ಕೆ ಬಂದೇನು ರೀ, ಮತ್ತೇನಿಲ್ಲ ಅಂತ ಹೇಳಿದರು. ನಮ್ಮ ತಾಯಿ ಖುಷಿ ಆದ್ಲು. ಹಿಂಗೆ ಯಾರಿಗೂ ತೊಂದರೆ ಆಗಬಾರ್ದು, ನಮ್ಮಿಂದ ಮತ್ತೊಬ್ರಿಗೆ ಉಪಯೋಗ ಬೀಳ್ಬೇಕು ವಿನಃ ನಾವು ಮತ್ತೊಬ್ರಿಗೆ ಹೊರೆ ಆಗಬಾರ್ದು, ಇಂಥವು ತುಂಬ ಮಾತುಗಳನ್ನು ಹೇಳಿದರು. ಆಮೇಲೆ ಎಂಟನೇ ತಾಯಿ ಇದ್ದಾಗ ನನ್ನ ಡ್ರಾಯಿಂಗ್ ನೋಡಿ ಹೈಸ್ಕೂಲಿಗೆ ಬಂದೆ. ಕಡ್ಲಿಕ್ಕೆ ಮಾಸ್ಟರ್ ಅಂತಿದ್ರು, ಏ ನಿನ್ನ ಡ್ರಾಯಿಂಗ್ ಚಲೋ ಅದ ಅಂದ್ಕೊಳ್ಳಿ, ಫಾರ್ಮ್ ತುಂಬಂದರು. ಫಾರ್ಮ್ ತುಂಬ ರೊಕ್ಕಿಲ್ಲ, ಮೂರು ರೂಪಾಯಿ ಹದಿನೈದು ಪೈಸೆ ರೊಕ್ಕಿಲ್ಲ, ನಾ ತುಂಬ್ತೇನೆ ಅಲ್ಲ. ಅವ್ರು ತುಂಬಿದರು. ಅವತ್ತು ಏನು ನಮ್ಮ ಮನೆಯೊಳಗೆ ಖುಷಿ ಪಟ್ಟಣ ಅಂದರೆ, ಇವತ್ತು ಎಷ್ಟು ಅವಾರ್ಡ್ ಬಂದ್ರೂ ಕೂಡ ನಮ್ಮ ಮಾಸ್ತರ್ ಮೂರು ರೂಪಾಯಿ ಹದಿನೈದು ಪೈಸೆ ತುಂಬಿದ್ದು ನನಗೆ ಇನ್ನೂ ನೆನಪಾರಿಲ್ಲ. ಕಾರಣ ಏನಂದ್ರೆ, ನಮ್ಮ ಮಾಸ್ಟರ್ ನನ್ನಲ್ಲಿ ಗುರುತಿಸಿದ್ರಲ್ಲ, ನಮ್ಮ ತಾಯಿಗೆ ಬಂದು ಹೇಳಿದೆ, ಆಯಿತು ಅದನ್ನು ಹೆಂಗೆ ಮುಟ್ಸೋದು ಏನು ವಿಚಾರ ಮಾಡಂದ್ರು. ಮುಂದೆ ಆರು ತಿಂಗಳಿಗೆ ನ್ಯಾಷನಲ್ ವೈಲ್ಡ್ ಲೈಫ್ ಕಾಂಪಿಟೇಷನ್ ಇತ್ತು ಸ್ಟೇಟ್ ಲೆವೆಲ್. ಪೇಂಟಿಂಗ್ ಮಾಡಿ ಕಳ್ಸಂದ್ರೆ ಮಾಸ್ಟ್ರು, ಮಾಡಿ ಕಳಿಸಿದ್ವಿ. ಫಸ್ಟ್ ರ್ಯಾಂಕ್ ಬಂದುಬಿಡ್ತೀವಿ, ಫಸ್ಟ್ ಪ್ರೈಸ್ ಟ್ವೆಂಟಿ ರುಪೀಸ್. ಪೇಪರಿಗೆ ಬಂತಿದ್ದು ಬಂತೆಲ್ಲ ಖುಷಿ ಆತೆಲ್ಲ ಆತು. ನಮ್ಮ ತಾಯಿ ಹೇಳಿದ್ಲು, ಮೈಸೂರು ಪಾಕ್ ಮಾಡಿಕೊಡ್ತೀನಿ, ಆ ಇಪ್ಪತ್ತು ರೂಪಾಯಿ ಪಾಕೆಟ್ನಾಗ ಮಾಸ್ತರ್ ಕಡೆ ಗುರುದಕ್ಷಿಣ ಅಂತ ಕೊಟ್ಟು ಬಾ. ಖುಷಿ ಆಯಿತು, ಒಯ್ದು ಕೊಟ್ಟು ಬಂದಿನಿ. ಮಾಸ್ಟ್ರ್ ಏನಂದರು, ಮೈಸೂರು ಪಾಕ್ ತೊಗೋತೀನಿ, ಬಟ್ ಇಪ್ಪತ್ತು ರೂಪಾಯಿ ನೀವು ಮತ್ತೆ ಅದಕ್ಕಾರ ಬೇಕು ಇಟ್ಕೋ. ಇಲ್ಲ, ನಮ್ಮಮ್ಮ ಹೇಳ್ಯಾರ ನೀವು ತೊಗೊಳ್ರಿ. ಸಂಜೆ ಮುಂದೆ ಬಂದರು ನಮ್ಮ ಮನೆಗೆ ಇಬ್ಬರು ಮಾಸ್ಟ್ರು ಬಂದು ಹೇಳಿದ್ರು, ಇಲ್ಲ ನಿಮ್ಮ ಮಗ ಹಿಂಗೆ ಇಪ್ಪತ್ತು ರೂಪಾಯಿನ ಕೊಟ್ಟಾನ, ಅದನ್ನು ತೊಗೋಬೇಕು. ಇಲ್ಲ, ಅದು ರೊಕ್ಕ ಮುಟ್ಸೋದಲ್ಲ, ಗುರುದಕ್ಷಿಣ. ನೀವು ಅವನಲ್ಲಿರುವಂಥ ಕಲೆ ಗುರುತಿಸಿದ್ರಿ, ಅದಕ್ಕೆ ಅವ್ನು ಫಸ್ಟ್ ಬಂದ. ಮೊದಲನೇದು ಗುರುದಕ್ಷಿಣ ಅಂತ ಕೊಟ್ಟಾನ ವಿನಃ ಅದು ಅಮೌಂಟ್ ರಿಫಂಡೇಬಲ್ ಅಲ್ಲ. ನನ್ನ ತಾಯಿ ಹೇಳಿದ್ದು ಇವತ್ತಿಗೂ ನೆನಪದ. ಅವತ್ತು ನನಗೆ ಅವತ್ತು ಹತ್ತು ವರ್ಷ ಅಷ್ಟ. ಅಂದರೆ ತಾಯಿ ಚಿಕ್ಕ ವಯಸ್ಸಿನೊಳಗೆ ಏನೇನು ಕಲಿಸ್ಬೋದು. ಇದೆಲ್ಲ ಆಯಿತು. ಮುಂದೆ ಎಸ್ ಎಸ್ ಎಲ್ ಸಿ ಮುಗೀತು, ಏನು ಮಾಡಬೇಕು? ಅವಾಗ ಏಜ್ ಇಲ್ಲ, ಹದಿನೈದು ವರ್ಷ, ಗೌರ್ಮೆಂಟ್ ಜಾಬ್ ಸಿಗಂಗಿಲ್ಲ. ನಮ್ಮ ಮಾಸ್ಟರ್ ಹೇಳಿದ್ರು, ಡ್ರಾಯಿಂಗ್ ಟೀಚರ್ಸ್ ಕೋರ್ಸ್ ಅಂತ ಗದಗ್ಯದ, ಅಲ್ಲಿ ಹೋಗಿ ಮುಗಿಸು, ನಿನಗೆ ಏಜ್ ಇರಲಿದ್ರು ಹೈಸ್ಕೂಲ್ನಾಗ ಒಂದು ಎರಡು ವರ್ಷ ನಾವು ತೊಗೋಬೋದು. ಎಸ್, ಹೋದೆ. ಹೋದಾಗ ಅಮೌಂಟ್ ಇಲ್ಲ. ನಮ್ಮ ಅವ್ವ ಕೇಳಿದೆ, ಯಾಕೆ ಹೇಳಿದ್ರೆ ಒಂದು ಸರ ತೆಗೆದು ಕೊಟ್ಲು, ಈ ಸರ ನಿಂದದು. ಮಾರಲಿಲ್ಲ ನಾ, ಅದನ್ನು ಒತ್ತಿ ಇಟ್ಟೆ. ತೊಂಬತ್ತು ರೂಪಾಯಿ ಕೊಟ್ಟರು, ಇನ್ನು ಐದು ರೂಪಾಯಿ ಕಡಿಮೆ ಬಿತ್ತು. ರಾತ್ರಿ ಕುಶುಬಿ ಕಿತ್ಲಿಕ್ಕೆ ಹೋದೆ. ರಾತ್ರಿ ಎರಡರಿಂದ ಆರು ಗಂಟೆ ಮಾತ್ರ ಕಿತ್ತಬೇಕದು. ಹೋದೆ ನಮ್ಮ ಫ್ರೆಂಡ್. ಆಮೇಲೆ ಅವ್ರು ಅಂದರು, ಯಾಕೆ ಈ ಹುಡುಗ ಬರ್ತಾನ, ಎರಡು ದಿವಸ ಕರೆಕ್ಟ್ ಬರ್ತಾನಲ್ಲ, ಯಾಕೆ ಬರ್ತಾನ? ಇಲ್ಲ, ಅವಾಗ ಐದು ರೂಪಾಯಿ ಕಡಿಮೆ ಬಿದ್ದೈತೆ ಅವ್ನು ಫಾರ್ಮ್ ಇದಕ್ಕೆ ಡಿ ಟಿ ಸಿ ಮಾಡೋಕೆ. ಅದಕ್ಕೆ ಅವ್ರು ಮನೆಗೆ ಕರೆದು ಹೇಳಿದ್ರು, ಎಂಥ ಹುಡುಗಲಿ ನೀನು, ಐದು ರೂಪಾಯಿನ ಕೊಡ್ತೀನಿ, ನಾಳಿಂದ ಬರಬೇಡ. ಇಲ್ಲ, ನಾನು ಬರೋವ, ಅದು ಮುಟ್ಟೋ ತನಕ ಬರ್ತೀನಿ, ಅದು ನೀವು ಕೊಟ್ಟ ಸಂತೋಷ, ಲಘು ಹೋಗಿ ತುಂಬಿರ್ತೀನಿ ಫಾರ್ಮ್. ತುಂಬಂದೆ, ಕೊಟ್ಟರು. ನನ್ನ ತಲೆಯಾಗ ಏನು ಬಂದುಬಿಡ್ತೀನಿ ಅಂದ್ರೆ, ಅವೊಂದು ದುಡ್ಡು ನಾನು ಇದನ್ನು ಸರಿ ಯೂಸ್ ಮಾಡ್ಕೋಬೇಕು. ಗದ್ದೆಗೆ ನಲ್ವತ್ತು ರೂಪಾಯಿ ಊಟ ಊಟ ಬರ್ತಿತ್ತು ಬಸ್ನಿಂದ, ಅದನ್ನೆಲ್ಲ ಮಾಡಿದ್ವಿ. ಫಸ್ಟ್ ರ್ಯಾಂಕ್ ಬಂತು, ಒನ್ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ರುಪೀಸ್. ಸೀದಾ ನಾನು ಎಲ್ಲಿ ಬಂಗಾರ ಇಟ್ಟಿದ್ದೆ ನಮ್ಮ ತಾಯಿಯವ್ರದ್ದು, ಅಲ್ಲಿ ಹೋದೆ. ಎಷ್ಟೆಷ್ಟು ಇಂಟ್ರೆಸ್ಟ್ ಐತೆಲ್ಲ ಕೇಳಿದೆ, ತೊಂಬತ್ತೈದು ರೂಪಾಯಿ ಆಗಿತ್ತು, ಕೊಟ್ಟೆ. ರಿಮೈನಿಂಗ್ದೊಳಗೆ ಅವು ಬ್ರಿಟಾನಿಕ್ ಅಂತ ಬಿಸ್ಕೆಟ್ ಬರ್ತಿದ್ವು. ನಮ್ಮ ಮನೆಗೆ ಬಿಸ್ಕೆಟ್ ಬ್ರೆಡ್ ತರೋದು ಅಲ್ಲವು ಇರಲಿಲ್ಲ, ಬೇಕಾದ ತಿನ್ಬೋದು, ಹುಡುಗರನ್ನೆಲ್ಲರನ್ನು ಕರ್ಕೊಂಬರ್ಬೋದು, ಅವೆಲ್ಲ ಫ್ರೀ. ನಮ್ಮ ತಾಯಿಗೆ ಹೇಳಿದೆ, ನೀ ದೇವ್ರ ಮುಂದೆ ಬಾ ಅಂತ. ಯಾಕೆ ಬಾ, ಅದು ಬಂಗಾರದ ಪ್ಯಾಕ್ ಮಾಡಿದ್ದು ಕೊಟ್ಟೆ, ಇದನ್ನು ತಗೋ, ಇದು ಬಿಸ್ಕೆಟ್ ಬಿಸ್ಕೆಟ್ ಇಲ್ಲಿ ಯಾಕೆ ತಂದು ತಕರಾರು ಮಾಡಿದ್ರು. ಇಲ್ಲ, ಇದನ್ನು ಹಿಡ್ಕೋ, ಇದು ಫಸ್ಟ್ ನಮ್ಮ ಭಾರತದೊಳಗೆ ಇದು ಬ್ರಿಟಾನಿಕ ಬಂದಿದ್ದು, ಇಟ್ಕೋ, ನೀವು ಯಾರ್ಯಾರು ಕೊಡು, ಬಟ್ ಇದನ್ನು ತಗೋ. ಏನಿದು ಅಂತ ತೆಗೆದು ನೋಡಿಲ್ಲ, ಚೈನ್ ಸರ ಆಯಿತು, ಇದನ್ನ ಯಾಕೆ ಕೊಟ್ಟು? ನಿನಗಂತ ಕೊಟ್ಟಿದ್ದು ನಾನು, ನಾಳ್ದೆ ನನಗೆ ನೀ ಆಶೀರ್ವಾದ ಒಂದ ಕೊಡು, ಚೈನ್ ಸರ ರೊಕ್ಕ ಬೇಡ.
ನಂತರ ಗದಗಿನೊಳಗೆ ಮುಂದೆ ರ್ಯಾಂಕ್ ಬಂದಮೇಲೆ ಪಿ ಯು ಸಿ ಕಲಿಬೇಕಿತ್ತು ಸರ್. ಜೆ ಟಿ ಕಾಲೇಜಿಗೆ ಹಚ್ಚಿದೆ. ಅಷ್ಟೊತ್ತಿಗೆ ಗದಗಿನಾಗ ನಾನು ಪಾಪ್ಯುಲರ್ ಆಗಿದ್ದೆ. ಇವ ಚಿತ್ರ ತೆಗಿತಾನ, ಚಿತ್ರ ತೆಗೆದು ಕೊಡ್ತಾನೆ, ಬುಕ್ಕಿಗೆ ತೆಗೆದು ಕೊಡ್ತಾನೆ. ಅವಾಗ ಅಷ್ಟೊತ್ತಿಗೆ ಹೊಂಬಾಳಿ ಬ್ರದರ್ಸ್ ಎಲ್ಲ ಇದ್ದರು. ಅವ್ರು ತೆಗೆದು ಕೊಟ್ಟ ಮೇಲೆ ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ತೊಗೋತಿದ್ದೆ. ಇದು ಕ ಇದು ಇಲ್ಲ ಕಂಡೀಷನ್. ಹೀಗಾಗಿ ಜೆ ಟಿ ಕಾಲೇಜ್ ಮುಗಿಸಿದೆ. ಆಮೇಲೆ ಒಂದೆರಡು ತಿಂಗಳಲ್ಲಿ ಪಾರ್ವತಿ ಬಳಗಾನೂರು ಅಂತ ನಲ್ವತ್ತು ರೂಪಾಯಿ ತಿಂಗಳು ಊಟ, ನೀವು ಎಷ್ಟು ಬೇಕಾದಷ್ಟು ಉಣ್ಬೋದು. ಮತ್ತು ರವಿವಾರಕ್ಕೊಮ್ಮೆ ಸ್ವೀಟ್ ಮಾಡ್ತಿದ್ಲು. ಕಡಿಮೆ ಊಟ ಮಾಡಿದ್ರೆ ಕ್ವಶನ್ ಮಾಡ್ತಿದ್ಲಕ್ಕೆ. ಈ ರೀತಿ ಕಲ್ತ ಮೇಲೆ then ಇಲ್ಲಿ ಧಾರವಾಡಕ್ಕೊಮ್ಮೆ ಬಂದ್ವಿ. ಬಂದಾಗ ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಅಪ್ಲಿಕೇಶನ್ ಹಾಕಿದ್ರು. ನಂದು ಪಿ ಯು ಸಿ ಅಷ್ಟೊತ್ತಿಗೆ ಫಸ್ಟ್ ಕ್ಲಾಸ್ ಎಂಡಿದ್ದು. ಏ ಇಲ್ಲಿ ಧಾರವಾಡಕ್ಕೆ ಬಂದಾಗ ಒಂದು ಅಪ್ಲಿಕೇಶನ್ ಹಾಕಿದ್ರು. ಕೆ ಸಿ ಡಿಗೆ ಅಪ್ಲಿಕೇಶನ್ ಹಾಕಿದೆ. ಫಸ್ಟ್ ಲಿಸ್ಟ್ನಾಗ ಬಂದುಬಿಡುತ್ತೆ, you are selected in first list. ಎಲ್ಲರೂ ಅಂದರು ಅದು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಇದ್ದಂಗೆ ಅಲ್ಲಿ ಸೀಟ ಸಿಗೋದಿಲ್ಲ, ಮೂರು ಮೂರು ಲಿಸ್ಟ್ ಹಚ್ತಾರೆ, ನೀನು ಸಿಕ್ಕೈತಿ ಹೋಗಂದ್ರು. ನಮ್ಮ ತಾಯಿ ದೊಡ್ಡ ಸಮಸ್ಯೆ ಆಯ್ತು. ಇವನ್ dharwad ಇನ್ನಿಬ್ಬರು ಕಾಲೇಜಿಗೆ ಕಲ್ತ ಕಲಿಯಾಕೆ ಬಂದರು, ಹೆಂಗೆ ಮಾಡೋದು? ನಮ್ಮ ತಾಯಿ ಧೈರ್ಯ ನಾವು ಅಪ್ರಿಸಿಯೇಟ್ ಮಾಡಬೇಕು. ಆಕೆ ಬಂದ ಹೇಳಿದ್ದು, ಮನೆ ಶಿಫ್ಟ್ ಮಾಡ್ಕೊಂಡು ಧಾರವಾಡಕ್ಕೆ. ಯಾವ ಧೈರ್ಯ ಏನೂ ಗೊತ್ತಿಲ್ಲ. ನಮ್ಮ ರಿಲೇಟಿವ್ಸ್ ಒಬ್ರು ಇದ್ರು. ಏ ನಾ ಮನೆ ಕೊಡ್ತೀನಿ ಬಾ ಅಂದ್ರೆ ಬಂದ್ವಿ. ಮಗಳ ಮದುವೆ ಆಯಿತು, ಮನೆ ಬಿಡ್ರಿ ಅಂದ್ರೆ. ಇದು ಇದನ್ನು ತ್ರೀ ಮಂತ್ಸ್ ಒಳಗೆ ಅದು ಅಲ್ಲಿಂದ ಬರೋ ಮುಂದೆ ಏನು ಒಂದು ಅವ್ರಿಗೆ ಕಳ್ಕೊಂಬರ್ಬೇಕಾಗ್ತಿತ್ತು. ಕರ್ಕೊಂಡು ಬಂದಮೇಲೆ ಆ ಮನೆ ಹೆಂಗೆ ಹೆಂಗಿತ್ತು ಅದನ್ನು ಈಗ ವರ್ಣನೆ ಮಾಡೋದಿಲ್ಲ, ಇದು ವೆರಿ ಡರ್ಟಿ. ಏನು ಚಲೋ ಮಾಡ್ಕೊಂಡ್ಮೇಲೆ ಇದು ಬಿಡ್ರಿ, ಓಣ್ಯಾಗಿನವರೆಲ್ಲರೂ ಹೆಂಗೆ ಬಿಡಿಸ್ತಾನೆ ನೋಡೋಣ ಅಂತ ಅವ್ರು. ಅಷ್ಟೊತ್ತಿಗೆ ಮನೆ ಹುಡುಕ್ಲಿಕ್ಕೆ ಚಾಲು ಮಾಡಿದ್ದೆ ನನ್ನ ಅಣ್ಣ. ನಾನು ಧಾರವಾಡಕ್ಕೆ ಬಂದಮೇಲೆ ಕೆ ಸಿ ಡಿ ಒಳಗೆ is super K C D, ಎರಡನೇ ಪ್ರಶ್ನೆ ಇದು. ಅಷ್ಟು ಬ್ಯೂಟಿಫುಲ್ ಕಾಲೇಜ್ ನಾನು ಇವತ್ತಿಗೂ ನಾನು ಎಂಜಾಯ್ ಮಾಡ್ತೇನೆ. ಬಂದ್ವಿ, ಅಷ್ಟೊತ್ತಿಗೆ ಪಿ ಆರ್ ಭಾಗವತರದ ಪರಿಚಯ ಆಯಿತು. ಪಿ ಆರ್ ಭಾಗವತ್ ಅಂತಂದ್ರೆ ಬಾಷಲ್ ಮಿಷನ್ದಲ್ಲಿ ಕ್ರಾಫ್ಟ್ ಮಾಸ್ಟರ್ ಅವರು. ಮೊಟ್ಟ ಮೊದಲ ಭಾವಗೀತೆಗಳನ್ನು ಬೇಂದ್ರೆಯವ್ರದ್ದಾತು ಯಾರ್ದು ಹಾಡದೇವರು ಪಿ ಆರ್ ಭಾಗವತ್ ಅವ್ರು ಹಾಡ್ತಿದ್ರು. ಆಮೇಲೆ ರವಿವಾರ ಶನಿವಾರ ಶನಿವಾರ ಮತ್ತು ರವಿವಾರ ಮಕ್ಕಳಿಗೆ ಫ್ರೀ ಕ್ಲಾಸ್ ಮಾಡ್ತಿದ್ರು. ಡ್ರಾಮಾ ಕಲಿಸಿದ್ರು, ಹಾಡು ಕಲಿಸ್ತಿದ್ರು, ಹೆಂಗೆ ಓದಬೇಕು ಕಲಿಸ್ತಿದ್ರು, ಡ್ರಾಮಾದೊಳಗಿನ ಡೈಲಾಗ್ಸ್ ಹೆಂಗೆ ಹೇಳಬೇಕು, ಸೂಪರ್. ಅವರೇ ಕಲಿಸಿದ್ರು. ಮೂರು ಗಂಟೆಯಿಂದ ಆರು ಗಂಟೆಗೆ ನಮಗೆ ಟಿಫಿನ್ನು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿ ಅವರೇ ಕೊಡ್ತಿದ್ರು. No fees sir. ಇಂಥವ್ರು ನಾವು ನೋಡಿವಲ್ರಿ.